ಇದನ್ನ ಈಗ ಹೊಸ ಟ್ವಿಸ್ಟ್ ಅನ್ನೋದು ನೋಡ್ತಾ ಇರ್ಬೋದು. ಕೀರ್ತಿ ವಾಪಸ್ ಬಂದಿದ್ದಾಳೆ. ಎಸ್ ಹೌದು, ದೆವ್ವಾಗಿ ಬಂದಿರೋದು, ಕಾವೇರಿಗೆ ಕಾಡ್ತಾ ಇರೋದು, ಕಾವೇರಿಗೆ ಮಾತ್ರ ಕಾಣಿಸ್ತಾ ಇರೋದು. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಈ ರೀತಿ ಒಂದು ಟ್ವಿಸ್ಟ್ ಲಕ್ಷ್ಮೀ ಬಾರಮ್ಮದಲ್ಲಿ ಬರುತ್ತೆ ಅಂತ. ಒಂದು ದೆವ್ವದ ಒಂದು ರೋಲ್ ಅನ್ನ ಕೂಡ ಈಗ ಕೀರ್ತಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಇವರ ಒಂದು ನಟನೆಗೆ ಸರಿಸಾಟಿ ಬೇರೆ ಯಾರು ಇಲ್ಲ ಬಿಡಿ. ಕೀರ್ತಿ ಪಾತ್ರವನ್ನ ಮಾಡ್ತಾ ಇರೋದು ತನ್ವಿ ಅಂತ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆರಂಭದಿಂದಲೂ ಕೂಡ ಅಷ್ಟೇನೆ ವೈಷ್ಣವ್ ಜೊತೆಗೆ ಇವರ ಒಂದು ಎಂಟ್ರಿ ಕೂಡ ಆಗೋದು. ಬೇಗನೆ ಧಾರಾವಾಹಿಯಲ್ಲಿ ಇವರ ಒಂದು ಪಾತ್ರ ಮುಗ್ದೋಯ್ತು. ಆದ್ರೆ ಜನ ಮಿಸ್ ಮಾಡ್ಕೊಳ್ತಾ ಇದ್ರು. ಕೀರ್ತಿ ಪಾತ್ರ ಮತ್ತೊಮ್ಮೆ ಸ್ಟಾರ್ಟ್ ಆಗ್ಲಿ, ಮತ್ತೊಮ್ಮೆ ಬರ್ಲಿ, ಅವರು ನಟಿಸ್ಲಿ ಅಂತ ತುಂಬಾ ಜನ ವೇಟ್ ಮಾಡ್ತಿದ್ರು. ಅದೇ ರೀತಿ ಇದೀಗ ಕಮ್ ಬ್ಯಾಕ್ ಅನ್ನ ಮಾಡಿದ್ದಾರೆ, ಮತ್ತೊಮ್ಮೆ ಬದುಕಿ ಬಂದಿದ್ದಾರೆ ಅಂತ ಹೇಳ್ಬೋದು. ಎಸ್ ಹೌದು, ಈಗ ದೆವ್ವಾಗಿ ಬಂದಿರೋದು, ಕಾವೇರಿನ ಕಾಡ್ತಾ ಇರೋದು. ನಿಮ್ಗೂ ಕೂಡ ಇಷ್ಟವಾಗ್ತಿದೆ, ನೀವು ಕೂಡ ನೋಡ್ತಾ ಇದ್ದಾರೆ. ನಿಮ್ಗೂ ಕೂಡ ಕೀರ್ತಿ ಪಾತ್ರ ಇಷ್ಟನ? ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಕೀರ್ತಿ ಪಾತ್ರ ಅಷ್ಟು ನ್ಯಾಯವನ್ನ ಒದಗಿಸಿತ್ತು. ಕೊಟ್ಟಂತ ಪಾತ್ರವನ್ನ ಕಟ್ಟಾಗಿ ನಿಭಾಯಿಸ್ತಾ ಇದ್ರು ಕೀರ್ತಿ ಅವರು, ಅಷ್ಟು ಚೆನ್ನಾಗಿ ಬರ್ತಾ ಇತ್ತು. ಆ ಒಂದು ಟ್ವಿಸ್ಟ್ ಇದೆಯಲ್ಲ, ನಿಜಕ್ಕೆ ಯಾರು ನಿರೀಕ್ಷೆ ಕೂಡ ಮಾಡಕ್ಕೆ ಸಾಧ್ಯವೇ ಇಲ್ಲ. ಲಕ್ಷ್ಮಿ ಅಂತ ಕಂಪ್ಲೀಟ್ ಆಗಿ ಕೋಪದಲ್ಲಿದ್ದಾಳೆ. ಒಂದು ಯಾರು ಈ ರೀತಿ ಮಾಡ್ತಾರೆ ಕೀರ್ತಿಗೆ, ಸೊ ಅವರ ಒಂದು ಪ್ರಾಣವನ್ನ ನಾನೇ ತೆಗಿತೀನಿ, ಸೇಡ್ ತೀರ್ಸ್ಕೋತೀನಿ ಅಂತ ಕೂಡ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಕಾವೇರಿನೇ ಮಾಡಿರೋದು ಅಂತ ಯಾರೊಬ್ಬರಿಗೂ ಕೂಡ ಇನ್ನ ಸತ್ಯವೂ ಕೂಡ ಗೊತ್ತೇ ಇಲ್ಲ. ವೈಷ್ಣವ್ ಆಗಿರ್ಬೋದು, ಲಕ್ಷ್ಮಿ ಎಲ್ಲರೂ ಕೂಡ ಒಂದು ಕಂಪ್ಲೀಟ್ ಕಾರ್ಯ ಅಂದ್ರೆ ಕೀರ್ತಿಯ ಕಾರ್ಯವನ್ನ ಮಾಡಿ ಮುಗಿಸ್ತಾರೆ. ಈಗ ನೋಡಿದ್ರೆ ಈಗ ದೆವ್ವಾಗಿ ಬಂದಿರುವುದು ಕೀರ್ತಿ. ಕಾವೇರಿ ಅಂತ ಕಂಪ್ಲೀಟ್ ಆಗಿ ಭಯದಲ್ಲಿದ್ದಾಳೆ, ಮನೇಲಿ ಭಯವನ್ನ ಪಡ್ಕೋತಾ ಇದ್ದಾಳೆ, ಚೀರಾಡ್ತಾ ಇದ್ದಾಳೆ, ಕಿರ್ಚಾಡ್ತಾ ಇದ್ದಾಳೆ.